तुमचं नाव?
पूर्वा शिंदे.
पूर्वा शिंदे. कुठलं गाव?
चिखलवाळ.
चिखलवाड. कसं काय डेव्हलपमेंट वगैरे तिथं?
हा, आमच्या गावामध्ये पूर्ण विकास झालेला आहे. पाण्याची वगैरे चांगली सोय आहे, रस्ता चांगला झालेला आहे.
रस्ते चांगले झाले आहेत.
ओके.
आणि अ, रस्त्यांना कसं असं ते ब्लॉक्स वगैरे घालून दिलेलं आहे, चांगलं डेव्हलप मस्त झालं.
आता काय कामातून निपाणीला आलेला?
निपाणीला म्हणजे आम्ही आता गावी जाणार आहे सौंदतीला, त्याच्यामुळे आलेलो.
सौंदतीला चाललंय. बसनं चाललंय फ्री मध्ये.
मग आता पैसे देऊन चाललाय का? हा, फ्रीमध्ये चाललंय.
नाही नाही, फ्री मध्ये चाललंय.
मग बरं वाटतंय का कसं वाटतंय तुम्हाला?
आधार कार्डावर आम्हाला छान वाटायला लागलंय.
होय. मग काँग्रेस गव्हर्नमेंट आता अपकमिंग इलेक्शन आहे लोकसभाचं, राज्यसभाचं नाही, लोकसभाचं इलेक्शन आहे, निवडणूक आहे आता आहे, त्याबद्दल तुम्हाला काय म्हणणं आहे? बीजेपी यायला पाहिजे की काँग्रेस यायला पाहिजे?
बीजेपीच यायला पाहिजे.
बीजेपी.
बीजेपी यायला पाहिजे. पण काँग्रेस एवढ्या तुम्हाला फ्री दिलंय की किती फ्री दिलंय?
तरी पण आम्हाला बीजेपीच पाहिजे.
दिलं तर आम्हाला बीजेपीच पाहिजे.
बीजेपीच पाहिजे. ಓಕೆ, ನಿಮ್ಮ ಹೆಸರು ರೀ?
ಮಾರುತಿ ಭಾಗದವ್ರು ಕನ್ನಡ.
ನಿಮ್ಮ ಹೆಸರು?
ಹಾಂ, ನಾ ಈಗ ರಿಟೈರ್ಮೆಂಟ್.
ಓಕೆ. ಏನ್ ಮಾಡ್ತೀರಿ ಸರ್ ತಾವ? ರಿಟೈರ್ಮೆಂಟ್ ಆಗಿದ್ದೀರಿ.
ಹೌದು.
ಇವಾಗೆಲ್ಲ ಈಗ ಬರುವ ಇಲೆಕ್ಷನ್ ಐತ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಇಲೆಕ್ಷನ್ ದಲ್ಲಿ ಯಾರಿಗೆ ನೀವು ಹೆಚ್ಚು ಪ್ರಿಫರೆನ್ಸ್ ಕೊಡ್ತೀರಿ ಡೆವಲಪ್ಮೆಂಟ್ ಬಗ್ಗೆ?
ಹೌದು ಹೌದು.
ನಿಮ್ಗೇನು ಅನ್ಸುತ್ತೆ?
B J P.
BJP.
ಹೌದು.
ಬಿಜೆಪಿ ಅವ್ರು ಯಾರು ಕ್ಯಾಂಡಿಡೇಟ್ ಅದಾರ ಗೊತ್ತಾ ನಿಮ್ಗೆ?
ಈ- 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 ಈಗ ಅನ್ನ ಸಾಬ್ ಹಾ.
ಜೊಲ್ಲೆ ಅವ್ರು ಅದಾರ. ನೀವು ಖುಷಿ ಅದಿರಿ ಅವರ ಆಡಳಿತ?
ಎಸ್.
ಐದು ವರ್ಷ, ಕಳೆದ ಐದು ವರ್ಷದಿಂದ ಅವರಿದ್ರು ಎಂ ಪಿ
ಇಲ್ಲ, ನಾ ಬಿಜೆಪಿ ಅಂತ ಮಾಡೋದು.
ಮಾಡೋದು.
ಅನ್ನ ಸಾಬ್.
ಅವರು ಏನ್ ಹೇಳ್ತಾರೆ ಬರುವ ಲೋಕಸಭಾ ಇಲೆಕ್ಷನ್ ಬಗ್ಗೆ, ಅವರಿಂದನೇ ಕೇಳೋಣ. ಸರ್ ನಮಸ್ಕಾರ ರೀ, ತಮ್ಮ ಹೆಸರು ರೀ?
ಹಾಂ, ನಮಸ್ಕಾರ ರೀ. ಗಂಗಾರಾಮ್ ಹಟ್ಕರ್.
ಹೇಳ್ತಾರ. ಏನ ಬರುವ ಇಲೆಕ್ಷನ್ ಐತ್ರಿ ಲೋಕಸಭಾಕ, ಏನ್ ಅನ್ಸ್ತೈತ್ರಿ ನಿಮ್ಗ?
ಹಾಂ, ಲೋಕಸಭಾ ನಮ್ದು ಏನು ಗಣೇಶ ಕಿರಣದಾರಲ್ಲ ನಮ್ಮ ಕಡೆ.
ಗಣೇಶ ಹುಕ್ಕೇರಿ ಅದಾರ, ಬಟ್ ಏನ್ ಇಲೆಕ್ಷನ್ ನಿಲ್ಲೋದಿಲ್ಲ ಅನ್ನತಾರಲ್ಲ ಅವ್ರ ಅವ್ರ ಪಪ್ಪಾರ
ನಿಲ್ಲದ್ರ ಏನು ಅವ್ರು ನಿಲ್ಲದ್ರ ಅವ್ರು ಯಾರು ಇದು ಗಣೇಶ ಹಣ್ಣ ಜಲ್ಯಾಗಳ.
ಮುಂಜಾನೆ ಅವರ ಅವ್ರ ಬಿಜೆಪಿ ಅದಾರ ಖರೆ.
ಹೌದು ರೀ, ಬಿ ಜೆ ಪಿದಾರ್ರಿ.
ಹೌದು. ನಿಮ್ಗೆ ಯಾವ ಚಲೋ ಅನ್ಸೈತ್ರಿ? ಬಿಜೆಪಿ ಚಲೋ ಅನ್ಸೈತೋ, ಕಾಂಗ್ರೆಸ್ ಅನ್ಸೈತೋ?
ನಮ್ಗೆ ಈಗೆಲ್ಲ ಜ ಕಾಂಗ್ರೆಸ್ ಅವ್ರೆಲ್ಲ ಮಾಡ್ಕೊಂತ ಬೈದಾರ ನಮ್ಗೆ ಅಗ್ದಿ ವ್ಯವಸ್ಥಿತ.
ಹಾ ರೀ. ಹಾ.
ಇನ್ನೇನು ಮತ್ತೆ ಅವ್ರು ನಿಲ್ಲಿಲ್ಲ ಅಂದ್ರೆ ಮತ್ತೆ ಅವ್ರು ಯಾರು ಕೇಳ್ತಾರೋ ಹಾಕೋದು ಎಷ್ಟರ್ಲೆ.
ಓಹೋ, ಅಂದ್ರೆ ಅವ್ರು ಯಾವ್ದು ಹೇಳ್ತಾರ ಅವ್ರಿಗೆ.
ಹಾ,
ಮತ್ತೆ ರಮೇಶ್ ಕತ್ತಿ ಅವ್ರು ನಿಲ್ಲೋ ನಿತ್ರ ಹೆಂಗ ಅನಸ್ತೈತ್ರಿ ನಿಮ್ಗೆ?
ಅವರು ಹೇಳ್ರಂದ್ರ ಮತ್ತೆ ಅವ್ರಿಗೆ ಹಾಕೋದ್ರಲ್ಲ, ಮತ್ತೆ ಯಾರು ಹೇಳ್ತಾರ ಅವ್ರಿಗೆ ಇರ್ಲಿ, ನಾವೇನ ಅಂತದವ್ರು ನೀವು.
ಓಕೆ.
ಅವ್ರು ಯಾರು ಹೇಳ್ತಾರ ಅವ್ರಿಗೆ.
ಅಂದ್ರೆ ಒಟ್ಟು ಗಣೇಶ್ ಹುಕ್ಕೇರಿ ಸರ್ ಏನ್ ಹೇಳ್ತಾರ ಅದನ್ನ ನೀವು ಫಾಲೋ ಮಾಡೋರ.
ಹಾ ಹಾ, ಅವ್ರ ಪೇಗಳಿದಾರಲ್ಲ, ನಮ್ಮ ದೋಸ್ತರು ಅದಾರ ಅವ್ರ.
ಹಾ, ದೋಸ್ತರು. ಓಕೆ.
ಹ್ಮ್.
ಬಟ್ ಅಭಿವೃದ್ಧಿ ಕಾರ್ಯ ಹೆಂಗ ಅನಸ್ತೈತ್ರಿ ನಿಮ್ ಕಾಂಗ್ರೆಸ್ ಹಂಗಿದ್ರೆ?
ಈಗ ಏನ್ ಈಗ ಅವ್ರೇ ನಮ್ಮ ಕಡೆ ಎಲ್ಲ ಕಿನಾಲ್ ನೀರ ಪೀರ ಎಲ್ಲ ವ್ಯವಸ್ಥೆ ಮಾಡಿದಾರು.
ಚಲೋ.
ಯಾರ ಗಣೇಶ ಕೆರೆ ಅವಳ ಹೊಳಿ ನೀರು ತಂದು ನಮ್ಗೆ ಈ ಕಡೆ ಎಲ್ಲ ನೇಜ್ ಕೊಡಿದಾರ್ರಿ ಅವ್ರ, ಎಲ್ಲ ವ್ಯವಸ್ಥೆ ಮಾಡಿದಾರ್ರಿ.
ಹಾ ಹಾ ಹಾ. ಎಲ್ಲ ಫ್ರೀ ಬಸ್ ರೀ ಅದಾವಿಲ್ರಿ?
ಹಾ, ಬಸ್ ಫ್ರೀ ಅದಾವ.
ಚಲೋ ಅನಸ್ತೈತ್ರಿ, ಬ್ಯಾಡ ಅನಸ್ತೈತಿ ಫ್ರೀ ಬಸ್? ಒಂದ್ ಬಸ್ ಚಲೋ ಅನಸ್ತೈತಿಲ್ಲ.
ಫ್ರೀ ಬಸ್ ಚಲೋ ಅನ್ಸ.
ಈಗೆಲ್ಲ ನೀವು ಬಸ್ ಅದು ಫೆಸಿಲಿಟೀಸ್ ಚಲೋ ಆಗಿದಾವ, ಭಾಳ ಗರ್ದಿ ಅದು ಅನಸ್ತೈತಿ.
ಹಾ, ಗರ್ದಿ ಅದು ಇರೋದ್ರಲ್ಲ ಫ್ರೀ ಅಂದ್ರ ಗರ್ದಿ ಇರೋದ್ರಿ. ಫ್ರೀ ಇದ್ದಿದ್ರಿಂದ ಚಲೋ ಆಗೇತ್ರಿ. ಅಂದ್ರ ಲೋ ಲೈಕ್ ಲೋ ಲೆವೆಲ್ ಜನರಿಗೆ ಅದು ಚಲೋ ಆಗೈತಿ.
ಈಗ ಏನು ಎಜುಕೇಶನ್ ಮಾಡ್ತೀರಿ ನೀವು?
ನನ್ ಬಿ ಎ ಆಗೇತ್ರಿ.
ಬಿ ಆಗೈತಿ, ಈಗ ಜಾಬ್ ಮಾಡ್ತೀರಿ?
ಹಾ.
ಓಕೆ.
ಚಿಕ್ಕೋಡಿಯಾಗ?
ಇಲ್ಲ ಇಲ್ರಿ, ಪುನಾದಾಗ ಇದ್ದೀನಿ.
ಪುನಾ ಮಾಡ್ತೀರಿ. ಡೆವಲಪ್ಮೆಂಟ್ ರೀ, ಪುನಾದು ಡೆವಲಪ್ಮೆಂಟ್ ಹೆಂಗಾಗೈತ್ರಿ?
ಹಾ, ಹೋಗಿ. ಪುನಾ ಡೆವಲಪ್ಡ್ ಐತ್ರಲ್ಲ.
ಡೆವಲಪ್ಮೆಂಟ್ ಅಂದ್ರೆ ಈಗ ಹೆಂಗೈತಿ ಡಿಜಿಟಲೈಸ್ಡ್ ಫೋನ್ ಪೇ, ಗೂಗಲ್ ಪೇ?
ಆ, ಎಲ್ಲಾ ಡಿಜಿಟಲೈಸ್ಡ್ ಐತಿ.
ಅಂದ್ರೆ ಈಗ ಬರೋ ಎಲೆಕ್ಷನ್ ಬಿಜೆಪಿ ಚಲೋ ಅನ್ಸಿದ್ರು, ಅವ್ರು ಮಾಡಿದ ಅಭಿವೃದ್ಧಿ ಚಲೋ ಅನ್ಸಿದ್ರೆ ಬದಲಾಗ್ಬೇಕು ಅನ್ಸಿದ್ರು?
ಬಿಜೆಪಿ ಚಲೋ ಐತ್ರಿ ಅವ್ರು.
ಬರೋ ಎಲೆಕ್ಷನ್ ಬಗ್ಗೆ ಏನ್ ಅನ್ಸೈತ್ರಿ ನಿಮ್ಗೆ Lok Sabha election?
Lok Sabha election sir ನಮ್ಗೆ ಒಳ್ಳೆ ಅನ್ಸತ್ತೆ ಸರ್ ಅದು. ಯಾಕಂದ್ರೆ ಸರ್ ಒಳ್ಳೆಯ ಒಂದು ನಾವೆಲ್ಲ ಸಮಾಜ ಸಂಘಟನೆ ಮಾಡ್ಬೇಕಾಗಿತ್ತು ಸರ್, ದೇಶ ಕಟ್ಟಬೇಕಾಗಿತ್ತು ಸರ್ ಇವತ್ತಿನ ದಿವಸ.
ಓಕೆ, ದೇಶ
ನಮ್ಮ ರಾಹುಲ್ ಗಾಂಧಿ ಅಂದ್ರೆ ಮಲ್ಲಿಕಾರ್ಜುನ ಪ್ರೈಮ್ ಮಿನಿಸ್ಟರ್ ಆಗ್ಬೇಕಾಗಿತ್ತು ಸರ್ ನಮ್ಮ ದೇಶದಾಗ.
ರಾಹುಲ್ ಗಾಂಧಿ ಅವರ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು.
ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ಸರ್. ಈ ಚಿಕ್ಕೋಡಿ ಲೋಕಸಭೆಯಿಂದ ನಮ್ಮಂಥ ಜಾರಕಿಹೊಳಿ ಅವರು ಎಂ ಪಿ ಆಗ್ಬೇಕಾಯ್ತು ಈ ಭಾಗದಿಂದ ಸರ್.
ಜಾರಕಿಹೊಳಿ ಅವರ, ಪ್ರಿಯಾಂಕಾ ಜಾರಕಿಹೊಳಿ ಅವರ ನಿಲ್ಲೋದ ಪ್ಲಾನ್ ನಡೆದೈತ್ರಿ, ಹೆಂಗ್ರಿ?
ಹಾಂ
ಯಾರಿಗೆ ಟಿಕೆಟ್ ಸಿಕ್ಕರೆ ಚಲೋ ಅನ್ಸೈತ್ರಿ? ಏನ್ ಕಾಂಗ್ರೆಸ್ ಕಡೆಯಿಂದ ಮತ್ತೆ ಯಾರಾದ್ರೂ ಹೊಸ ಬಂದ್ರೆ ಹೊಸ ಬರ್ಬೇಕು
ಸರ್, ಯಾರು ನಾವು ಕಾಂಗ್ರೆಸ್ ಪರ ಟಿಕೆಟ್ ಯಾರು ಕೊಟ್ಟರು ಕೆಲಸ ಮಾಡಕ್ಕೆ ರೆಡಿ ಇದೀವಿ ಸರ್.
ಮಾಡ್ತೇವೆ. ಒಟ್ಟು ಕಾಂಗ್ರೆಸ್ ಪರ ನಿಮ್ದು ಒಲವು.
ಹಾಂ,
ಈಗೆಲ್ಲ ಫ್ರೀ ಬಸ್ ಅದು ಮಾಡೋದಾರ, ಅದ್ರ ಬಗ್ಗೆ ಹೆಂಗ ಅನ್ಸಿದ್ರಿ ನಿಮ್ಗೆ?
ಈಗ ಸರ್ ಸರ್ಕಾರ ನಮ್ಮ ಪರ ಜನಪರ ಕೆಲಸ ಮಾಡೋದು ಸರ್, ಒಳ್ಳೆ ರೀ.
ಓಕೆ,
ಎಷ್ಟೋ ಜನ ಹೆಲ್ಪ್ ಮಾಡ್ತಾರೆ ಸರ್ ಫ್ರೀ ಬಸ್ ಅಂದರೆ.
नाव तुमचं नाव काय?
मीना.
मीना. काय करता आपण? House wife. Okay, आता कुठं गावाला चाललेला, कुठं आला?
गावाला अ, औषधासाठी चालले
होय, आधार कार्ड, बस फ्री आहे तुम्हाला कर्नाटकचे आपण. मग कसं वाटतं तुमचं आता निवडणूक येणार आहे, बीजेपी पाहिजे, काँग्रेस पाहिजे, कुठं पाहिजे?
काय? एजीपीच पाहिजे.
बीजेपी.
पंधरा वर्ष झाली इथे कोकणात मध्ये चांगलं केलंय तिने, तिला कसं नाव द्यावं?
मग आता बीजेपी तुम्हाला मोदी पाहिजे.
मोदी.
मोदी
होय, होय. चांगलं केलं. हा.
बस
योजना त्यांनी भरपूर अंमलात आणलेल्या आहे, त्यांनी मोदी सरकारच पाहिजे.
मोदी सरकार तेच म्हणाले.
हम्म.
पण इथं कर्नाटक गव्हर्नमेंटनं तुम्हाला बस फॅसिलिटी दिली आहे, दोन हजार महिना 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 तुम्हाला दोन हजार रुपये पगार पडाले, तांदूळ भेटाले.
आता दिले, त्याच्या अगोदर त्यांनी मोदी सरकारने भरपूर के- केलेले आहेत योजना.
हा, केलेले आहे.
चाळीस वर्ष मत दिला, कोणी कबरच्या दिला नाही आम्हाला. दिला? आता आता चढावड चालली आहे ती इतकी म्हणताना आता तिच्यावर येते.
ओके,
मग जो आम्हाला काय पटते ते आम्ही करणार.
बरं, ठीक आहे. मग तुमचा आता सपोर्ट कुणाला असणार, बीजेपीला असणार का काँग्रेसला असणार? ನಮಸ್ಕಾರ ಮೇಡಮ್, ತಮ್ಮ ಹೆಸರು ರೀ?
ನಮಸ್ಕಾರ. ರುಚಿತಾ ಮಧುಬಾವಿ.
ಏನ್ ಮಾಡ್ತೀರಿ ತಾವು?
ನಾ ಪ್ಯಾರಾಮೆಡಿಕಲ್ ಮಾಡೋದು.
ಪ್ಯಾರಾಮೆಡಿಕಲ್ ಜಾಬ್ ಮಾಡ್ತೀರೋ ಅಥವಾ ಇನ್ನು education ಮಾಡ್ತೀರಿ?
Education study.
Education ಮಾಡ್ತೀರಿ. ವೋಟಿಂಗ್ ಬಂದೈತ್ರಿ?
ವೋಟಿಂಗ್ ಬಂದಿತ್ತು.
ಈಗ ಎಷ್ಟು ವೋಟಿಂಗ್ ಅದು ಮಾಡಿದಿರಿ?
ಫಸ್ಟ್ ಒಂದ್ ವೋಟಿಂಗ್ ಆಗಿತ್ತು.
ಒಂದು ವೋಟಿಂಗ್ ಐತ್ರಿ. ಓಕೆ, ಬರುವ ಚುನಾವಣೆ ಇದ್ರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭೆ, development, digital India, smart work ಅಥವಾ ಎಂಪ್ಲಾಯ್ಮೆಂಟ್ಸ್, ಡೆವಲಪ್ಮೆಂಟ್ಸ್, ಇದಕ್ಕೆಲ್ಲ ನೀವು ಹತ್ತರೊಳಗೆ ಎಷ್ಟು ಮಾರ್ಕ್ಸ್ ಕೊಡ್ಬೋದು?
ಹಾ. ಹ್ಮ್.
ಅಥವಾ ಬರೋ ಇಲೆಕ್ಷನ್ ಒಳಗೆ ಇವರೆಲ್ಲ ಚೇಂಜ್ ಆಗಬೇಕು, ಹೊಸ ಮುಖ ಬರಬೇಕು?
ಚೇಂಜ್ ಅಂತಲ್ಲ, ಬಟ್ ಈಗ ಇದ್ದಿದ್ರೊಳಗ್ ಚೇಂಜ್ ಮಾಡ್ಬೇಕಂತೀನ್ರಿ ನಾ. ಈಗ ಬಸ್ ಫ್ರೀ ಮಾಡುದದು ಏನು ಅವಶ್ಯಕತೆ ಇದ್ದಿರ್ಲಿಲ್ರಿ. ಇದನ್ ಬಿಟ್ಟ ಸ್ಟೂಡೆಂಟ್ಗಳಿಗೆ ಸ್ಕಾಲರ್ಶಿಪ್ the books, ಈಗ ಪ್ಯಾರಾಮೆಡಿಕಲ್ ಕೋರ್ಸಸ್ ಅದು ಇರ್ತಾವ್ರಿ, ಮೆಡಿಕಲ್ ಕೋರ್ಸಸ್ ಇರ್ತಾವ, ಬುಕ್ ಬಹಳ ಕಾಸ್ಟ್ಲಿ ಅದಾವ್ರಿ. ಅದ್ರ ಕಾಲೇಜ್ಗ ಲೈಬ್ರರಿ ಅಪ್ರೂವಲ್ ಮಾಡ್ಬೋದ್ರಿ. ಅದ್ ಬಿಟ್ಟ ಎಜುಕೇಶನ್ ಸಲುವಾಗಿ ಸ್ಕಾಲರ್ಶಿಪ್ the ಅದ ಇದ ಸ್ಟೂಡೆಂಟ್ ಗಳಿಗೆ ಹೆಲ್ಪ್ ಆಗುವಂತಾವ್ ಏನಾದ್ರು ಮಾಡಿದ್ರುನು ನಡೀತಿತ್ತ. ಇದ್ ಬಸ್ ಫ್ರೀ ಮಾಡಿ ಸ್ಟೂಡೆಂಟ್ ಗಳಿಗೆ ಮತ್ತಷ್ಟು ಪ್ರಾಬ್ಲಮ್ ಆಗತ್ತಾವ್ರಿ. ಹೋಗಾಕ ಬರಾಕ ಬಹಳ ಪ್ರಾಬ್ಲಮ್ ಆಗತ್ತಾವ್ರಿ. ಬಸ್ ಅಂತೂ ಫುಲ್ ರಶ್ ಆಗತ್ತಾವ್ರಿ. ಟೈಮ್ ಟೈಮ್ ಬಸ್ ಸಿಗಂಗಿಲ್ಲ, ಹಂಗಾಗಿ ಕ್ಲಾಸ್ ಮಿಸ್ ಆಗತ್ತಾವ್ರಿ. ಕ್ಲಾಸಿಗೆ ಟೈಮಿಗೆ ಬರಾಕ ಆಗವಲ್ದು.
ಇವೆಲ್ಲ ಬದಲಾವಣೆ ಆಗ್ಬೇಕು.
ಇವೆಲ್ಲ ಬದಲಾವಣೆ ಆಗ್ಬೇಕ್ರಿ. ಬಸ್ ಫ್ರೀದ್ ಏನು ಯೂಸ್ ಅಷ್ಟ ಆಗ್ಬೋದು.
ಬಟ್ ಈಗ ಎರಡ್ ಸಾವಿರ ರೂಪಾಯಿ ಎಷ್ಟೋ ಮಂದಿಗೆ ಬರ ಐತ್ರಿ, ಎಷ್ಟೋ ವಯಸ್ಸಾದವ್ರ ಮನೆಗೆ ಬರ್ತಿದೆ, ಅದೆಲ್ಲ ಹೆಂಗ ಅನಿಸ್ತೈತಿ ನಿಮ್ಗೆ?
ಹಾ ಹಾ ಅದ್ ಚಲೋ ಅನಸ್ತೈತ್ ಬಿಡ್ರಿ. ವಯಸ್ಸಾದವ್ರಿಗೆ, ಕೆಲಸ ಆಗಲ್ದವ್ರಿಗೆ ಅದು ಅದ್ ಚಲೋ ರೀ. ಬಟ್ ಇದ್ ಬಸ್ದಂತೂ ನನ್ಗೇನ್ ಅಷ್ಟ್ ಇದ್ ಅನ್ಸ್ಲಿಲ್ರಿ, ಯೂಸ್ ಅನ್ಸ್ಲಿಲ್ಲ.
ಬಸ್ ಅಷ್ಟೇ.
ಅದ್ ಬಿಟ್ಟ ಹಾ ಡೆವಲಪ್ಮೆಂಟ್ ಚಲೋ ಆಗತೈತ್ರಿ.
ಉಳಿದ್ರೆ ಡೆವಲಪ್ಮೆಂಟ್ ಬದಲ್ರಿ ಹೆಂಗ ಅನಿಸ್ತೈತ್ರಿ? ಓಕೆ, ಮತ್ತೆ ಈಗ ಬರುವ ಅದಕ್ಕೆ ಆತ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ನಿಮ್ ಬೇಡಿಕೆ ಐತೆ ತಿಳ್ಕೊರಿ. ನಿಮ್ಗೆ ಕೇಳಿದ್ರಪ್ಪ, ಮೋದಿಜಿ ಅವ್ರು ಕೇಳಿದ್ರು ಅಥವಾ ರಾಹುಲ್ ಗಾಂಧೀಜಿ ಅವ್ರು ಕೇಳಿದ್ರು, ಏನ್ ನಿಮ್ ಬೇಡಿಕೆ ಇದೆ, ನೀವ್ ಏನ್ ಬೇಡ ಏನು?
ನನ್ ಬೇಡಿಕೆ ಅಂದ್ರ ಸ್ಟೂಡೆಂಟ್ ಅಷ್ಟ ನೋಡ್ರಿ, ಬಾಕಿ ಏನಿಲ್ಲ.
ಎಜುಕೇಶನ್
ಎಜುಕೇಶನ್ ರೀ, ಪ್ರತಿಯೊಂದ್ ಕಾಲೇಜ್ಗೆ ಒಂದ್ ಲೈಬ್ರರಿ ಅಂತ ಇದ್ ಮಾಡ್ರಿ. ಅದ್ರಿಂದ ಬುಕ್ಸ್ ಅವೈಲೇಬಲ್ ಆಗ್ತಾವ್ರಿ. ಈಗ ನಮ್ಗಾದ್ರೂನು ಒಂದ್ ಬುಕ್ ತಗೋಬೇಕಾದ್ರೂನು ಸಿಕ್ಸ್ ಹಂಡ್ರೆಡ್ ಏಟ್ ಹಂಡ್ರೆಡ್ ಅದಾವ್ರಿ. ಪರ್ ಸಬ್ಜೆಕ್ಟ್ ಬುಕ್ಸ್ ತಗೊಳಕ್ ಅವೈಲೇಬಲ್ ಆಗಂಗಿಲ್ರಿ. ಹಿಂಗಾಗಿ ಲೈಬ್ರರಿ ಅವೈಲೇಬಲ್ ಮಾಡ್ರಿ, ಸ್ಕಾಲರ್ಶಿಪ್ ಅವೈಲೇಬಲ್ ಮಾಡ್ರಿ. ಸ್ಕಾಲರ್ಶಿಪ್ ದಿಂದಾನು ಎಷ್ಟೋ ಜನ ಸ್ಟೂಡೆಂಟ್ ಫೀಸ್ ಪೇ ಮಾಡಿ ಇದ್ ಮಾಡ್ಬೋದು. ಇದಿಷ್ಟ ಹೇಳ ಸ್ಟೂಡೆಂಟ್ಗಳ ಬಗ್ಗೆ.
ಇಷ್ಟೆಲ್ಲ ಸ್ಟೂಡೆಂಟ್ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಅವ್ರಿಗೆ ಏನಾದ್ರು ಹೊಸ ಚಾನ್ಸಸ್.
ಹಾ, ಮಾಡ್ಸ್ರಿ ಅಂತ ಇಷ್ಟ, ಬಾಕಿ ಏನಿಲ್ಲ. Thanks.